ನಮಸ್ಕಾರ ಹಾಸನ, ನೀವು ನೋಡ್ತಾ ಇದ್ದೀರಾ Hassan News. ನಾವಿವತ್ತಿದ್ದೀವಿ ನಮ್ಮ ಹಾಸನ ಜಿಲ್ಲೆಯ ಸತ್ಯಮಂಗಲ ಬಡಾವಣೆಯಲ್ಲಿ. ಇವತ್ತು ಇಲ್ಲಿ ನಮ್ಮ ಕ್ಲಿನಿಕ್, ನಮ್ಮ ಆರೋಗ್ಯ ನಮ್ಮ ಆದ್ಯತೆ ಅನ್ನುವಂಥ ಧ್ಯೇಯವನ್ನು ಇಟ್ಕೊಂಡು ಇದನ್ನು ಸ್ಥಾಪನೆಗೊಳ್ತಾ ಇದ್ದಾರೆ. ಇದನ್ನು ಉದ್ಘಾಟಿಸುವುದಕ್ಕೆ ನಮ್ಮ ಹಾಸನ ಜಿಲ್ಲೆಯ ಎಮ್ ಎಲ್ ಎ ಆಗಿರುವಂಥ ಶ್ರೀಯುತ ಸ್ವರೂಪ್ ಪ್ರಕಾಶ್ ಅವರು ಇಲ್ಲಿ ಬಂದಿದ್ದಾರೆ. ಟೇಪನ್ನು ಕತ್ತರಿಸುವುದರ ಮುಖಾಂತರ ಈ ನಮ್ಮ ಕ್ಲಿನಿಕನ್ನು ಇವರು ಉದ್ಘಾಟಿಸಿದರು.
ಬ್ರಹ್ಮಣಸ್ಪತಃ ಶೃಣ್ವಣ್ಣೋ ಜಗತ್ಸೇದಸಾದನಂ ಮಹಾಗಣಾಧಿಪತಯೇ ನಮಃ. ಪುಷ್ಪಾಂಜಲಿಂ ಸಮರ್ಪಯಾಮಿ. ಪುರೇ ದಾತಾಸ್ಮಿಂ ಪ್ರಣಯತೆ ತದ್ಧಂ ದೇಹೇ ಧಾರಾಃ ತಸ್ಮೈ ಪೂರ್ಣಪಾತ್ರೆ ದೀಪಂ ದರ್ಶಯಾಮಿ. ಧೂಪಾದೀಪಾನಂತರ ಆಚಮನಂ ಸಮರ್ಪಯಾಮಿ. ನಮಃ. ಕ್ಷೇತ್ರನಾಥ ಕ್ಷೇತ್ರಪಾಲಕ ಸುಬ್ರಹ್ಮಣ್ಯ ಸಮೇತ ಲಕ್ಷ್ಮೀನಾರಾಯಣ ಸ್ವಾಮಿನೇ ನಮಃ. ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ. ತಸ್ಮೈ ಬ್ರಹ್ಮಧರ್ಮಾಚಾಯ ಪ್ರಜಾಂ ದದುಃ. ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾಮೃತ್ಯುಂಜಯ ಸ್ವಾಮಿನೇ ನಮಃ. ಶ್ರೀವರದೇವತಾಭ್ಯೋ ನಮಃ. ಕುಮಾರಸ್ಯ ಪಿತರಂ ನಮಾಮನೇನಾದ್ರೋ ವಯಂತಂ ಪುರೇಃ ಧಾತಾರಪತಿಂ ಪ್ರಣಯತೆ ತದ್ದಂ ದೇಹೇ ಧಾರಾಃ ತಸ್ಮೈ ರಕ್ಷಾಂ ಧಾರಯಾಮಿ. ದೀರ್ಘಮಸ್ಯಂ ದೇವತಾ ಯಸ್ಯ ಮರದೋ ದೇವತಾ.
ನೋಡಮ್ಮ, ಯಾವುದೇ ಹಾಂ ಚೆನ್ನಾಗಿ ಇಟ್ಕೊಳ್ಳಿ. ಎಲ್ಲ ರೋಗಿಗಳಿಗೂ ಬಂದವ್ರನ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿ ಹೆಸರು ಕಳಿಸಿ, ಅಷ್ಟೇ ನಾವು ಕೇಳೋದು. ನಾವು ಇವತ್ತು ಏನು ಮಾಡಿದ್ದೀವಿ ಶಾಶ್ವತವಾಗಿರ್ಬೇಕು.
ಮಾಧ್ಯಮವನ್ನು ಉದ್ದೇಶಿಸಿ ನಮ್ಮ ಹಾಸನ ಜಿಲ್ಲೆಯ ಎಮ್ ಎಲ್ ಎ ಆಗಿರುವಂಥ ಶ್ರೀಯುತ ಸ್ವರೂಪ್ ಪ್ರಕಾಶ್ ಅವರು ನಮ್ಮ ಕ್ಲಿನಿಕ್ಕಿನ ಕುರಿತಾಗಿ ಮಾತನಾಡಿದರು.
ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮತ್ತು ಆರೋಗ್ಯ ಸಚಿವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ, ಇವತ್ತೇನು ನಮ್ಮ ಸತ್ಯಮಂಗಲ ಗ್ರಾಮಕ್ಕೆ ಇವತ್ತು ಕುಡಿಯೋ ನೀರಿಗೂ ಕೂಡ ಹೇಮಾವತಿಯಿಂದ ಬರೋಂಥ ಕುಡಿಯೋ ನೀರು ಕೂಡ ನಾವು ಕಳೆದ ಒಂದು ಎರಡು ತಿಂಗಳ ಗುದ್ಲಿ ಪೂಜೆ ಮಾಡಿದ್ವಿ. ಈಗಾಗಲೇ ಅದು ಕಾಮಗಾರಿ ಪೂರ್ಣಗೊಳ್ತಾ ಬರ್ತಾ ಇದೆ ಶೀಘ್ರದಲ್ಲೇ. ಅದು ಕೂಡ ಒಂದು ಗುದ್ಲಿ ಪೂಜೆ ಮಾಡಿದ್ವಿ. ಈಗಾಗಲೇ ನಮ್ಮ ಕ್ಲಿನಿಕ್ನು ಕೂಡ ಇವತ್ತು ಉದ್ಘಾಟನೆ ಎಲ್ಲ ಗ್ರಾಮಸ್ಥರು ಮತ್ತು ಹಿರಿಯರೆಲ್ಲ ಸೇರಿ ಇವತ್ತು ಉದ್ಘಾಟನೆಯನ್ನು ಮಾಡಿದ್ವಿ. ಈ ಸಂದರ್ಭದಲ್ಲಿ ನಾನು ಗ್ರಾಮಸ್ಥರು ಕೂಡ ಇದೊಂದು ಅನುಕೂಲ ಪಡ್ಕೋಬೇಕು. ಯಾಕೆಂದರೆ ಇವತ್ತು ಆರೋಗ್ಯ ಭಾಳ ಬಹಳ ಮುಖ್ಯ. ಇವತ್ತು ಆರೋಗ್ಯ ಮತ್ತು ನೀರು, ಕುಡಿಯೋ ನೀರಿಗೂ ಕೂಡ ನಾವು ಭಾಳ ಮುಖ್ಯ. ಹಾಗೆ ಅದೇ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಆಸ್ಪತ್ರೆಯೆಲ್ಲ ಅಧಿಕಾರಿಗಳು ನಮ್ಮ ಎಲ್ಲ ಬಂದು ಇವತ್ತು ಉದ್ಘಾಟನೆಯನ್ನು ಮಾಡ್ತೀವಿ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಸಾರ್ವಜನಿಕರು ಮತ್ತು ನಾಗರಿಕರು ಒಂದು ಉಪಯೋಗವನ್ನು ಪಡ್ಕೋಬೇಕು ಅಂತ ಅವರು ಕೂಡ ಮನವಿಯನ್ನು ಮಾಡ್ತಾ, ಒಳ್ಳೆ ಡಾಕ್ಟ್ರು ಕೂಡ ಇದ್ದಾರೆ. ಹಾಗಾಗಿ ಒಳ್ಳೆ ಉತ್ತಮವಾದ ಕೆಲಸನ ಮಾಡ್ತಾರೆ ಅಂತ ನಾನು ಭಾವಿಸ್ತಾ, ಮತ್ತೊಮ್ಮೆ ಎಲ್ಲ ನಮ್ಮ ಬಂದಿರುವಂಥ ಎಲ್ಲ ಹಿರಿಯರಿಗೂ ಮತ್ತು ಎಲ್ಲ ಸ್ನೇಹಿತರು ಎಲ್ಲರೂ ಕೂಡ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ.
ಆಸ್ಪತ್ರೆಯ ಆವರಣದಲ್ಲಿ ಎಲ್ಲ ಗಣ್ಯರು ಸೇರಿ ಗಿಡವನ್ನು ನೆಟ್ಟರು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆ ಎಂದು, ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಅರಸು ಎಂದು.
ಹಾಗೂ ಎರಡನೇದಾಗಿ ಈ ವೇದಿಕೆಗೆ ಆಸಿ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಮ್ಮ ಹಾಸನ ಜಿಲ್ಲೆಯ ಆರೋಗ್ಯಾಧಿಕಾರಿಗಳು ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಸಕಲ ಗಣ್ಯರನ್ನು ಹಾಗೂ ಸಭಿಕರನ್ನು ಉದ್ದೇಶಿಸಿ ಎರಡು ಮಾತನ್ನು ಆಡಿದರು. ಅಲ್ಲಿ ನೆರೆದಿರುವಂಥ ಎಲ್ಲ ನಿವಾಸಿಗಳಿಗೂ ನಮ್ಮ ಕ್ಲಿನಿಕ್ಕಿನ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡಿದರು.
ಕ್ಲಿನಿಕ್ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿ ಕಚೇರಿ ಮತ್ತು ನಮ್ಮ ಕ್ಲಿನಿಕ್ ಉದ್ದೇಶ ಏನು ಅಂತಂದರೆ, ಪ್ರತಿ ಹದಿನೈದು ಸಾವಿರ ಪಾಪ್ಯುಲೇಷನ್ಗೆ ಒಂದು ಆಸ್ಪತ್ರೆ ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದನ್ನು ಬಂದಿದೆ. ಮತ್ತು ಕಟ್ಟ ಕಡೆಯ ಜನರಿಗೂ ಲಭ್ಯ ಆಗಬೇಕು ಆರೋಗ್ಯ ಸೇವೆಯನ್ನು. ಇದರಿಂದ ನಾವು ಇಂಟೆನ್ಷನಿಂದ ಇದೊಂದು ಆಸ್ಪತ್ರೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದರ ಸದುಪಯೋಗನ ಇಲ್ಲಿಯ ಗ್ರಾಮಸ್ಥರು ಉಪಯೋಗಿಸ್ಕೋಬೇಕು ಅಂತ. ಯಾಕಂದರೆ ಇಲ್ಲೆಲ್ಲೂ ನಿಯರ್ ಬೈ ಆಸ್ಪತ್ರೆಗಳು ಇರಲಿಲ್ಲ. ಇಲ್ಲಿಂದ ನಮ್ಮ ಹೋಗ್ಬೇಕು ಅಂದರೆ ಹಿಮ್ಸ್ಗೆ ಹೋಗ್ಬೇಕಾಗಿತ್ತು. ಮತ್ತು ಏಜ್ ಆಗಿರೋರು ಇರ್ತಾರೆ. ಸೊ ಇದರಲ್ಲೆಲ್ಲ ಟ್ರಾಫಿಕ್ಲೆಲ್ಲ ಹೋಗಿ ತೊಂದರೆ ಆಗ ಆ ಇಂಟೆನ್ಷನಲ್ಲಿ ನಾನು ಇದೊಂದು ಆಸ್ಪತ್ರೆ ಮಾಡಬೇಕು ಅಂತ ತುಂಬ ಇದಾಗಿ, ಮತ್ತು ಗ್ರಾಮಸ್ಥರು ನನಗೆ ತುಂಬ ಸಪೋರ್ಟ್ ಮಾಡಿದರು. ನಾನು ಬರಬೇಕು ಅಂತ ಹೇ ತರಬೇಕು ಅಂತ ಹೇಳಿದ್ದಷ್ಟೇ. ಸೊ ಇಲ್ಲಿ ಗ್ರಾಮಸ್ಥರಾಗಿರು, ನಾಯಕರುಗಳೆಲ್ಲ ತುಂಬ ಓಡಾಡಿ ಅವರೇ ಬಿಲ್ಡಿಂಗ್ ಎಲ್ಲ ಇದು ಮಾಡಿ ರೆಡಿ ಮಾಡಿ ಎರಡು ದಿನದೊಳಗೆ ರೆಡಿ ಮಾಡಿದ್ರು. ಇದಕ್ಕೆ ನಮ್ಮ ಎಮ್ ಎಲ್ ಎ ಸಾಹೇಬರು ಮತ್ತು ನಮ್ಮ ಅಧ್ಯಕ್ಷರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರುವೇ ಕೇಳಿದ ತಕ್ಷಣ ಯಾವತ್ತೂ ಇಲ್ಲ ಅಂದಿಲ್ಲ, ಆಯಿತು ಮಾಡಿ ಅಂತ ತುಂಬ ಸಹಕಾರ ನೀಡಿದ್ದಾರೆ. ಅವರಿಗೆಲ್ಲ ಮತ್ತೆ ಒಮ್ಮೆ ಧನ್ಯವಾದಗಳು ಹೇಳ್ತಾ ಮಾಡ್ತಾ ಇದೊಂದು ಅವಕಾಶ ನೀಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you.
ಅದೇ ನಮ್ಮ ಸತ್ಯಮಂಗಲದಲ್ಲಿ ನಮ್ಮ ಕ್ಲಿನಿಕ್ ಉದ್ಘಾಟನೆ ಆಗಿರೋ ತುಂಬ ಸಂತೋಷ ವಿಚಾರ. ಸುತ್ತಮುತ್ತ ಎಲ್ಲೂ ಹಾಸ್ಪಿಟ್ಲ್ ಹತ್ರದಲ್ಲಿ ಇರಲಿಲ್ಲ. ವಯಸ್ಸಾದವರಿಗೆ, ಬಡವ್ರಿಗೆಲ್ಲ ಅದು ಅನುಕೂಲ ಆಗೋಂಥ ಕ್ಲಿನಿಕ್ ಇದು. ಎಲ್ಲ ಇದನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ನಮಗೆ ತುಂಬ ಸಂತೋಷ. ಎಲ್ಲ ಹಿಮ್ಸ್ಕೋಬೇಕಾಗಿತ್ತು, ಇಲ್ಲ ರಾಘವೇಂದ್ರ ಕಾಲೋನಿಲಿ ಹಾಸ್ಪಿಟ್ಲ್ ಇತ್ತು, ಹತ್ರದಲ್ಲಿ ಯಾವುದೂ ಇರಲಿಲ್ಲ. ಇದು ಬಂದಿರೋದು ನಮಗೆಲ್ಲ ತುಂಬ ಅನುಕೂಲ, ಸಂತೋಷ ವಿಚಾರ.